ನಂದಿಬಟ್ಟಲು ಗ್ರಾಮ ದೇವತೆ ಕೋಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ. ಆಯಾ ಧರ್ಮದವರು ಅವರವರ ಧರ್ಮದ ಆಚರಣೆಗೆಂದೇ ಜಾತ್ರೆ, ಉರುಸ್ ಹಬ್ಬಗಳನ್ನು ಆಚರಿಸುತ್ತಾ ಬರುತ್ತಿದ್ದು, ಹಿಂದೂಗಳು ರಾಮಾಯಣ ಮಹಾಭಾರತಗಳನ್ನು, ಕ್ರಿಶ್ಚಿಯನ್ನರು ಬೈಬಲ್ ಗ್ರಂಥವನ್ನ, ಮುಸಲ್ಮಾನರು ಖುರಾನ್ ಗ್ರಂಥ ಪ್ರಕಾರ ನಡೆದುಕೊಳ್ಳುತ್ತಿದ್ರು. ಎಲ್ಲಾ ಧರ್ಮಗಳ ಗ್ರಂಥದ ಸಾರವು ಒಂದೇ ರೀತಿ ಇದ್ದು, ಅದನ್ನ ಅರ್ಥೈಸಿಕೊಂಡು ದೇವ ಒಬ್ಬನೇ, ನಾಮ ಹಲವು ಎಂಬುದನ್ನ ತಿಳಿದು ಪ್ರತಿಯೊಬ್ಬರೂ ಸಹೋದರರಂತೆ ಸಹಬಾಳ್ವೆ ನಡೆಸಿದ್ರೆ ಸರ್ವಶಕ್ತನಾದ ದೇವರು ಎಲ್ಲರಿಗೂ ಒಳಿತನ್ನೇ ಮಾಡುತ್ತಾನೆ ಎಂದು ಬೀರೂರು ಎನ್ ದೇವರಾಜಣ್ಣ ಹೇಳಿದರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ನಂದಿಬಟ್ಟಲು ಗ್ರಾಮ ದೇವರಾದ ಕೋಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ನೂತನ ದೇವಾಲಯದ ಒಂದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಹಾಗೂ ಕೊಂಡೋತ್ಸವ ನಂತರ ನಡೆದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಂದಿ ಬಟ್ಟಲಿನಲ್ಲಿ ನೆಲೆಸಿ ಭಕ್ತರನ್ನ ಸಲಹುತ್ತಾ ಬರುತ್ತಿರುವ ಕೋಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯ ಪುರಾತನ ಕಾಲದ್ದಾಗಿದ್ದು, ಶಿಥಿಲಗೊಂಡಿದ್ದ ಕಾರಣ ಕಳೆದ ಒಂದು ವರ್ಷದ ಹಿಂದೆ ಶ್ರೀದೇವರ ಭಕ್ತಾದಿಗಳು ಮತ್ತು ದಾನಿಗಳು ಹಾಗೂ ಸರ್ಕಾರದ ಅನುದಾನದಲ್ಲಿ ಭವ್ಯವಾದ ಸುಂದರ ದೇವಾಲಯ ನಿರ್ಮಾಣಗೊಂಡಿದ್ದು, ಅಂದು ಆದಿಚುಂಚನಗಿರಿ ಶೃಂಗೇರಿ ಶಾಖಾ ಮಠ ರಿಟೇಕ್ ಶೃಂಗೇರಿ ಶಾಖಾ ಮಠಾಧೀಶರಾದ ಶ್ರೀ ಗುಣನಾಥ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿದ್ದ ನೂತನ ದೇವಾಲಯಕ್ಕೆ ಇಂದಿಗೆ ಒಂದು ವರ್ಷವಾದ ಕಾರಣ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕೆಂಡಾರ್ಚನೆ ಹಾಗೂ ಜಾತ್ರಾ ಮಹೋತ್ಸವಗಳು ಅದ್ದೂರಿಯಾಗಿ ನಡೆಯುತ್ತಿವೆ ಎಂದು ಹೇಳಿದರು. ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ಮೊದಲನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಭದ್ರೇಗೌಡ ಎನ್ಜೆ ಆಡಳಿತಾಧಿಕಾರಿಗಳು, ಲಿಂಗದಹಳ್ಳಿ ವಿ ಎಸ್ಎಸ್ಎನ್ ಮಾಜಿ ಅಧ್ಯಕ್ಷರಾದ ಕೆಸಿ ನಿಂಗೇಗೌಡ, ಮಲ್ಲೇನಹಳ್ಳಿ ರಾಮಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ಚಂದ್ರಪ್ಪ, ಕೃಷ್ಣ ನಾಯಕ್, ನಂದಿಬಟ್ಲು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎನ್ಪಿ ಕೃಷ್ಣೇಗೌಡ ಮತ್ತು ಗ್ರಾಮಸ್ಥರಾದ ಎನ್ಪಿ ರಾಮೇಗೌಡ, ಎನ್ಪಿ ಕೆಂಚಪ್ಪಗೌಡ ಸೇರಿದಂತೆ ಅನೇಕ ಗಣ್ಯರು ಮತ್ತು ನಂದಿಬಟ್ಟಲು, ತಣಿಗೆಬೈಲು, ಮಲ್ಲೇನಹಳ್ಳಿ, ಜಮ್ಮಾಪುರ, ಲಿಂಗದಹಳ್ಳಿ ಮುಂತಾದ ಗ್ರಾಮಗಳ ಭಕ್ತಾದಿಗಳು ಹಾಜರಿದ್ದರು. Pradeep H E, N K S T V four news, Tarikere.